ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ತುಂಬ ಜನ ತಂದೆ ತಾಯಿಯರು ಕೇಳ್ತಿದ್ದಾರೆ, ಸರ್ ಮಗನ ಒಂದು ಮದುವೆ ಯಾವಾಗ ಆಗುತ್ತೆ, ಮಗಳ ಮದುವೆ ಯಾವಾಗ ಆಗುತ್ತೆ, ಯಾವ ವರ್ಷದಲ್ಲಾಗುತ್ತೆ, ಯಾವ ಸಮಯದಲ್ಲಾಗುತ್ತೆ ಹೇಳಿ ಸರ್ ಅಂತ ಹೇಳ್ತಾರೆ. ಅದನ್ನು ಯಾವ ರೀತಿ ಕಂಡುಹಿಡ್ಕೋಬೇಕು, ಯಾವ ರೀತಿ ನೋಡ್ತೀವಿ ಕನ್ಸಲ್ಟೇಷನ್ ತೊಗೊಂಡಾಗ ಅನ್ನೋದು ಸಹಿತ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಯಾರೇ ಮದುವೆ ವಿಚಾರಕ್ಕೆ ಕನ್ಸಲ್ಟೇಷನ್ ತೊಗೊಂಡಾಗ, ಸಪ್ರೇಟ್ ಹಾರೋಸ್ಕೋಪ್ ತೊಗೊಂಡಾಗ ನಾವು ಇದನ್ನು ಹೇಳ್ಬೋದು. ಯಾವಾಗ ಅವರಿಗೆ ಮದುವೆ ಆಗುತ್ತೆ, ಯಾವ ಸಮಯ ಅವರಿಗೆ ಚೆನ್ನಾಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀವಿ. ನೋಡಿ, ನಮ್ಮದು ಬಂದು ಅಡ್ವಾನ್ಸ್ ಕೆ ಪಿ Astrology. ಈ ಅಡ್ವಾನ್ಸ್ ಕೆ ಪಿ Astrology ಪ್ರಕಾರ ನಾನು ನಿಮಗೆ ಫಲ ವಿಮರ್ಶೆ ಮಾಡಬೇಕು ಅಂತಂದರೆ ಸರಿಯಾದಂಥ ಸಮಯ ವೆರಿ ವೆರಿ ಇಂಪಾರ್ಟೆಂಟು. ಅಂದರೆ ಆಸ್ಪತ್ರೆಯಲ್ಲಿ ಕೊಟ್ಟಿರುವಂಥ ಸರಿಯಾದಂಥ ಸಮಯ ಬೇಕು. ಆ ಸಮಯನ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಬರ್ತ್ ಟೈಮ್ ಕರೆಕ್ಷನ್ ಮಾಡ್ಕೊಂಡು ನಾವು ಫಲ ವಿಮರ್ಶೆ ಮಾಡ್ಬೋದು. ಆದರೆ ಅಂದಾಜು ಸಮಯಗಳನ್ನು ತೊಗೊಳಕ್ಕೆ ಆಗೋಲ್ಲ. ಅಂದರೆ ಆರು ಗಂಟೆ ಹುಟ್ಟಿದ್ದೆ, ಏಳು ಗಂಟೆ ಹುಟ್ಟಿದ್ದೆ, ಹತ್ತು ಗಂಟೆ ಹುಟ್ಟಿದ್ದೆ, ಮೂರು ಗಂಟೆ ಹುಟ್ಟಿದ್ದೆ, ಬೆಳಗ್ಗೆ ಜಾವ ಟ್ರೈನ್ ಹೋಗ್ಬೇಕಾದ್ರೆ ಹುಟ್ಟಿದ್ದೆ, ಕೋಳಿ ಕೂಗ್ಬೇಕಾದ್ರೆ ಹುಟ್ಟಿದ್ದೆ, ಈ ರೀತಿಯೆಲ್ಲ ಹೇಳಿದ್ರೆ ಬರೋದಿಲ್ಲ. ಯಾಕೆಂದರೆ ಅದು ತಪ್ಪಾಗುತ್ತೆ, ನಾವು ಅದನ್ನು ತಗೊಳಕ್ಕೆ ಬರೋಲ್ಲ. ನಾವು ಅದನ್ನು ಬೇಕಾದ್ರೆ ಪರಾಶರದ ರೀತಿ ಅನಲೈಸ್ ಮಾಡಿ ನಾವು ಹೇಳ್ಬೋದು. ಆದರೆ ಅದು ತುಂಬ ತುಂಬ ಕಡಿಮೆ ಫಲ, ಅಂದರೆ ಅಷ್ಟು ನಿಮಗೆ ಅಕ್ಯುರೇಸಿ ಇರೋಲ್ಲ, ಒಂದು ಮಟ್ಟಿಗೆ ಮಾತ್ರ ಸಿಗುತ್ತೆ. ನಿಮಗೊಂದು ಫಿಫ್ಟಿ ಪರ್ಸೆಂಟ್ ತಗೊಳ್ಳಿ ಅಷ್ಟೇ. ಅದನ್ನು ಅಡ್ವಾನ್ಸ್ ಲೆವೆಲಲ್ಲಿ ನೀವು ಕೇಳಬೇಕು, ಪಕ್ಕಾ ಇರಬೇಕು, ಟೈಮಿಂಗ್ಸ್ ಪಕ್ಕಾ ಕೊಟ್ಟರೆ ನಮ್ಮ ಪಕ್ಕಾ ವಿಚಾರಗಳನ್ನು ತಿಳಿಸ್ಕೊಡ್ಬೋದು. ಇಂಥ ಸಮಯದಲ್ಲಾಗುತ್ತೆ, ಇಂಥ ಈ ವರ್ಷದಿಂದ ಈ ವರ್ಷ, ಈ ತಿಂಗಳಿಂದ ಈ ತಿಂಗಳು ನಿಮಗೆ ಟೈಮ್ ಚೆನ್ನಾಗಿದೆ, ಆ ಸಮಯದಲ್ಲಿ ನೀವು ಮದುವೆ ಆಗುವಂಥ ಸಮಯ ಚೆನ್ನಾಗಿದೆ, ಅದನ್ನು ಮಿಸ್ ಮಾಡ್ಕೊಬೇಡಿ. ಈ ಥರ ನಾವು ಹೇಳ್ಬೋದೇ ಬಿಟ್ಟರೆ ನೀವು ಇಂಥ ದಿವಸದಲ್ಲೇ ಆಗ್ತೀರಾ, ಇಂಥ ಟೈಮಲ್ಲೇ ಆಗ್ತೀರಾ ಅಂತೆಲ್ಲ ಯಾರೂ ಸಹಿತ ಹೇಳೋಕ್ಕಾಗಲ್ಲ. ನಾನಲ್ಲ, ಯಾರೂ ಸಹಿತ ಹೇಳೋಕ್ಕಾಗಲ್ಲ ಇಂಥ ಸಮಯದಲ್ಲೇ ಆಗ್ತೀರಾ, ಇಂಥ ಟೈಮಲ್ಲೇ ಆಗ್ತೀರಾ ಅಂತ. ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಯಾರೂ ನೋಡಲ್ಲ. ಅದೆಲ್ಲ ತೋ ನೋಡ್ಕೋಬೇಕು ಅಂದ್ರೂ ಅದಷ್ಟೇ ಆದ ಚಾರ್ಜಸ್ಗಳು ಆಗುತ್ತೆ. ಬಟ್ ಯಾರೂ ಸಹಿತ ಅಷ್ಟೊಂದು ತಲೆ ಕೆಡಿಸ್ಕೊಂಡು ನೋಡಲ್ಲ. ಈ ಈ ಟೈಮಿಂದ ಈ ಟೈಮು ನೋಡಪ್ಪ, ನಿನಗೆ ಈ ವರ್ಷದಿಂದ ಈ ಇಷ್ಟು ಇಷ್ಟು ತಿಂಗಳು ನಿನಗೆ ಟೈಮ್ ಚೆನ್ನಾಗಿದೆ, ಅಷ್ಟು ತಿಂಗಳೊಳಗೆ ನಿನಗೆ ಅವಕಾಶಗಳು ಜಾಸ್ತಿ ಇರುತ್ತೆ ಮದುವೆ ಅನ್ನೋ ವಿಚಾರಕ್ಕೆ. ಈ ಸಮಯದಲ್ಲಿ ಹುಡುಗಿ ನೋಡಿ ಮದುವೆ ಆಗಪ್ಪ, ಬರುತ್ತೆ ಜಾತಕಗಳು ಹೊಂದಾಣಿಕೆಗೆ ಬರುತ್ತೆ, ನೋಡ್ಕೊಂಡು ಆಗಪ್ಪ ಅಂತ ನಾವು ಹೇಳ್ಬೋದು. ಇವಾಗ ಅವನಿಗೆ ಮದುವೆ ಆಗೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಆ ವ್ಯಕ್ತಿಗೆ ಹೋಗ್ಬಿಟ್ಟು ಮದುವೆ ಟೈಮ್ ಚೆನ್ನಾಗಿದೆ, ಮದುವೆ ಆಗು ಮದುವೆ ಆಗು ಅಂತ ಹೇಳಿದ್ರೆ ಅವನು ಮದುವೆ ಆಗಲ್ಲ, ಓಕೆನಾ? ಹಾಗಾಗಿ ಯಾವ ಸಮಯದಲ್ಲೇ ಆಗ್ತಾರೆ, ಯಾವ ವರ್ಷದಲ್ಲೇ ಆಗ್ತಾರೆ ಅನ್ನೋದನ್ನು ನಾವು ಕಂಡುಹಿಡ್ಕೊಬೋದು. ಆ ಸಮಯ ವೆರಿ ವೆರಿ ಇಂಪಾರ್ಟೆಂಟು. ಕೆಲವ್ರು ಏನು ಮಾಡ್ತಾರೆ, ಒಳ್ಳೆಯ ಸಮಯನ ಬಿಟ್ಬಿಡ್ತಾರೆ, ಅದು ಚೆನ್ನಾಗಿ ಟೈಮ್ ಚೆನ್ನಾಗಿಲ್ದಾಗ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನೀವು ಯಾವುದೇ ಒಂದು ಜಾತಕಗಳನ್ನು ಹುಡುಕಿದ್ರು ಸಹಿತ ಅದು ಯಾವುದು ಹೊಂದಾಣಿಕೆ ಬರೋಲ್ಲ. ಆವಾಗ ನಿಮಗೇನಾಗುತ್ತೆ, ಬೇಜಾರಾಗುತ್ತೆ. ಅಥವಾ ಅಸ್ಟ್ರಾಲಜರಿಗೆ ಬೈಕೊಳ್ಳೋದು, ಜ್ಯೋತಿಷಿಗಳು ಬೈಕೊಳ್ಳೋದು, ಇವೆಲ್ಲ ಮಾಡ್ಕೊತೀರ. ನಾವು ಎಷ್ಟು ತೋರಿಸಿದ್ರು ಹೊಂದಾಣಿಕೆ ಬರೋಲ್ಲ, ಅಥವಾ ಯಾವುದು ತೋರಿಸಿದ್ರು ಹೊಂದಾಣಿಕೆ ಇಲ್ಲ ಅಂತಾರೆ, ಅಥವಾ ಯಾವುದು ಹುಡುಗಿ ಕರೆಕ್ಟಾಗಿ ಸೆಟ್ ಆಗ್ತಿಲ್ಲ ಅಂದರೆ ನೀವು ಸರಿಯಾದಂಥ ಸಮಯಕ್ಕೆ ಹೋಗಿ ಹುಡುಕ್ತಿಲ್ಲ. ನಿಮಗೆ ಸರಿಯಾದಂಥ ಸಮಯ ಚೆನ್ನಾಗಿದ್ದಾಗ ನೀವು ಹೋಗ್ತಿದ್ದಂಗೆ ಕೆಲಸಗಳಾಗ್ತವೆ. ನಿಮಗೆ ಟೈಮ್ ಚೆನ್ನಾಗಿಲ್ಲ ಅಂದಾಗ ಕೆಲಸಗಳು ಆಗಲ್ಲ.
ನೋಡಿ, ಇದನ್ನು ನಾವು ವೇದಿಕ್ ಪ್ರಕಾರನೂ ಸಹಿತ ನೋಡಿ ತಿಳ್ಕೊಬೋದು. ಇವರಿಗೆ ಧನುರ್ಲಗ್ನ, ಇವಾಗ ಧನುರ್ಲಗ್ನದಿಂದ ಸಪ್ತಮದಲ್ಲಿ ಕುಜ ಇದೆ ಅಂತ ನೋಡ್ಬಿಟ್ಟು ಅವರಿಗೆ ಏನಂತಾರೆ, ಕುಜ ದೋಷ ಇದೆ, ಅದಕ್ಕೆ ನಿಮಗೆ ಮದುವೆ ಲೇಟ್ ಆಗ್ತಿದೆ ಅಂತ ಹೇಳ್ತಾರೆ. ಇವಾಗ ವ್ಯಕ್ತಿ ಬಂದು ತೊಂಬತ್ಮೂರಲ್ಲಿ ಹುಟ್ಟಿರೋದು, ಇವರಿಗೆ ಹೆಚ್ಚು ಕಮ್ಮಿ ಒಂದು ಮೂವತ್ತೊಂದು ವರ್ಷ ಇರುತ್ತೆ ಇವಾಗ. ಇವರಿಗೆ ಆ ರೀತಿ ಫಲಗಳನ್ನು ನಾವು ಹೇಳಲ್ಲ, ಓಕೆನಾ. ಇದು ಯಾವುದೇ ಥರದ ದೋಷಗಳು ಯೋಗಗಳನ್ನು ನಾವು ತಗೊಳ್ಳಲ್ಲ, ಓಕೆನಾ. ಯಾವುದೇ ಒಂದು ಗ್ರಹ ಕೂತಿರೋಂಥ ಜಾಗದಿಂದ ಫಲ ಹೇಳಲ್ಲ ನಾವು. ಗ್ರಹ ಕೂತಿರೋವಂಥ ಒಂದು ನಕ್ಷತ್ರ ಅದು ಸಬ್ಲಾಡ್, ಆ ಸಬ್ಲಾಡನ್ನ ತೊಗೊತೀವಿ. ಆ ಸಬ್ಲಾಡ್ ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಕೆ ಪಿ ಸಿಸ್ಟಮಲ್ಲಿ ತೊಗೊಳ್ಳೋದು, ಅಡ್ವಾನ್ಸ್ ಕೆ ಪಿ ಸಿಸ್ಟಮಲ್ಲಿ. ಅದ್ರ ಮುಖಾಂತರ ಫಲಗಳನ್ನು ವಿಮರ್ಶೆ ಮಾಡ್ತೀವಿ. ತುಂಬ ಅಕ್ಯುರೇಸಿ ಬರುತ್ತೆ, ತುಂಬ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಸಿಯಾಗಿ ನೀವು ಫಲ ಹೇಳಿ ತಿಳ್ಕೊಬೋದು. ಕೆಲವರಿಗೆ ಲವ್ ಮ್ಯಾರೇಜ್ ಆಗುತ್ತೆ ಅಂತ ಇರುತ್ತೆ, ಬಟ್ ಅವ್ರು ಲವ್ ಮ್ಯಾರೇಜ್ ಆಗೋಕ್ಕಾಗ್ತಿರಲ್ಲ. ಮತ್ತು ಸಪ್ತಮದಲ್ಲಿ ಎಲ್ಲ ಗ್ರಹ ಚೆನ್ನಾಗೇ ಬಂದಿರುತ್ತೆ, ಆದರೂ ಮದುವೆ ಸೆಟ್ ಆಗ್ತಿರಲ್ಲ. ಈ ಥರ ಬ್ಯಾಡ್ ಗ್ರಹಗಳು ಬಂದಿರುತ್ತೆ, ಮದುವೆ ಆಗಿರುತ್ತೆ. ಈ ರೀತಿ ಎಲ್ಲ ಏನಕ್ಕಾಗುತ್ತೆ? ಇವಾಗ ಇದೇ ಕುಜಗ್ರಹ ನಲವತ್ತೈದು ದಿವಸ ಇವಾಗ ಮಿಥುನದಲ್ಲೇ ಇರುತ್ತೆ. ಇಲ್ಲಿ ನೋಡ್ಬೋದು, ಇದೇ ಕುಜಗ್ರಹ ಇದೇ ಜಾಗದಲ್ಲಿ ಮಿಥುನ ಈ ಲಗ್ನಕ್ಕೆ, ಧನುರ್ ಲಗ್ನಕ್ಕೆ ನಲವತ್ತೈದು ದಿನಗಳ ಕಾಲ ಇಲ್ಲೇ ಇರುತ್ತೆ ಮಿಥುನ ರಾಶಿಯಲ್ಲಿ. ಅಂದರೆ ಧನುರ್ ಲಗ್ನದಲ್ಲಿ ಯಾರೆಲ್ಲ ಹುಟ್ಟುತ್ತಾರೆ ಹೆಚ್ಚು ಕಮ್ಮಿ ನಲವತ್ತೈದು ದಿವಸ ಈ ಲಗ್ನಕ್ಕೆ, ದಿವಸಕ್ಕೆ ಎರಡು ಅವರಿಗೆ ಒಂದ್ಸಲ ಈ ಲಗ್ನ ಬರುತ್ತೆ. ಇದೇ ಸಮಯಕ್ಕೆ ಲಗ್ನ ಅಂದರೆ ಹೆಚ್ಚು ಕಮ್ಮಿ ಆರು ಹದಿಮೂರಕ್ಕೆ ಇವ್ರು ಹುಟ್ಟಿದಾರೆ ಅಂದರೆ ಒಂದು ಐದು ಗಂಟೆಯಿಂದ ಏಳು ಗಂಟೆಯಿಂದ ತಗೊಳ್ಳಿ. ಐದರಿಂದ ಏಳು ಗಂಟೆ ಒಳಗೆ ಯಾರೆಲ್ಲ ಹುಟ್ಟುತ್ತಾರೆ ಅವರಿಗೆ ಸಪ್ತಮದಲ್ಲಿ ಕುಜ ಇರುತ್ತೆ. ಈ ಕುಜ ನೋಡ್ಬಿಟ್ಟು ಅವರಿಗೆ ಕುಜ ದೋಷ ಇದೆ ಅಂತ ಹೇಳಿ ಫಲಗಳನ್ನ ಹೇಳಿ ಅದಕ್ಕೆ ನಿಮ್ಗೆ ಲೇಟ್ ಆಗ್ತಿದೆ, ಅದಕ್ಕೋಸ್ಕರ ಈ ಪೂಜೆ ಮಾಡಿಸಿ ಆ ಪೂಜೆ ಮಾಡಿಸಿ ಸರಿ ಹೋಗುತ್ತೆ ಅಂತ ಎಲ್ಲ ಮಾಡಿಸ್ತಾರೆ. ಆದರೂ ಸಹಿತ ಮದುವೆ ಆಗಿರಲ್ಲ, ಆದರೂ ಸಹಿತ ಯಾವುದಾದ್ರು ಹುಡುಗಿ ಸೆಟ್ ಆಗ್ತಿರಲ್ಲ. ಹಾಗಾಗಿ ಈ ರೀತಿ ಎಲ್ಲ ತೊಗೊಂಬೇಡಿ, ಇದೆಲ್ಲ ವರ್ಕ್ ಮಾಡಲ್ಲ. ಏನಕ್ಕೆ ಅಂದರೆ ಎರಡು ಅವರಲ್ಲಿ ಎಷ್ಟೊಂದು ಜನ ಹುಟ್ಟಿರ್ತಾರೆ. ನೀವೇ ಯೋಚನೆ ಮಾಡಿ, ಸುಮ್ಮನೆ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ, ಈ ಎರಡು ಅವರಲ್ಲಿ ಎಷ್ಟೊಂದು ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಈ ಗ್ರಹ ಇಲ್ಲೇ ಕೂತಿರುತ್ತೆ ಅಂತಂದರೆ ಎಲ್ಲರಿಗೂ ಸಹಿತ ಕುಜ ದೋಷ ಇರುತ್ತೆ. ಹಂಗಾರೆ ಯಾರಿಗೂ ಮದುವೆ ಆಗಿಲ್ವಾ, ಯಾರೂ ಚೆನ್ನಾಗಿಲ್ವಾ, ಮೂವತ್ತು ಮೂವತ್ತೊಂದು ವರ್ಷ ಆಗಿ ಬಂತು ಈ ಹುಡುಗನಿಗೆ, ಇನ್ನೂ ಮದುವೆ ಆಗಿಲ್ಲ, ನಮ್ಮ ಮಗನ ಥರನೇ ಎಷ್ಟು ಜನ ಹುಟ್ಟಿರಲ್ಲ, ಅವರಿಗೆಲ್ಲ ಹಂಗಾರೆ ಮದುವೆನೇ ಆಗಿಲ್ವಾ ಅಂತ ಒಂದೇ ಸಲ ಯೋಚನೆ ಮಾಡಿ. ಆವಾಗ ನಿಮ್ಗೆ ನಿಜ ಏನು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೇ ನಾವು ಏನು ಮಾಡ್ತಿದ್ದೀವಿ, ನಾವು ಅಡ್ವಾನ್ಸ್ ಲೆವೆಲಲ್ಲಿ ಕೆ ಪಿ ಅಡ್ವಾನ್ಸಲ್ಲಿ ತಿಳಿಸ್ಕೊಡ್ತಿದ್ದೀವಿ. ಈ ಕೆ ಪಿ ಅಡ್ವಾನ್ಸ್ ಬಂದು ಕೃಷ್ಣಮೂರ್ತಿಯವರು, ಈ ಕೃಷ್ಣಮೂರ್ತಿಯವ್ರ ಪದ್ಧತಿ ತೊಗೊಳೋದು ಕೆ ಪಿ ಅಡ್ವಾ ಕೆ ಪಿ ಅಸ್ಟ್ರಾಲಜಿನ. ಈ ಕೆ ಪಿ ಅಸ್ಟ್ರಾಲಜಿನ ಡೆವಲಪ್ ಮಾಡ್ತಾ ಡೆವಲಪ್ ಮಾಡ್ತಾ ಇಂದ ಅಡ್ವಾನ್ಸ್ ಕೆ ಪಿ ಅಸ್ಟ್ರಾಲಜಿಯಾಗಿ ಇವಾಗ ಮಾರ್ಪಾಡಾಗಿದೆ. ಅಂದರೆ ಪ್ರತಿಯೊಬ್ಬರು ಸಹಿತ ಈ ಕೆ ಪಿ ಅಸ್ಟ್ರಾಲಜಿನ ಡೆವಲಪ್ ಮಾಡ್ತಾ ಇದ್ದಾರೆ. ಇನ್ನೂ ಸೂಕ್ಷ್ಮವಾಗಿ ನೋಡುವಂಥದ್ದು, ತುಂಬ ಅಕ್ಯುರೇಸಾಗಿ ನೋಡುವಂಥದ್ದು, ಕಾಂಬಿನೇಷನ್ಗಳನ್ನು ನೋಡುವಂಥದ್ದು, ಇದೆಲ್ಲದನ್ನು ಮಾಡ್ಕೊಂಡು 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 ಇವಾಗ ಅಡ್ವಾನ್ಸ್ ಲೆವೆಲಿಗೆ ಬಂದಿದ್ದೀವಿ. ಹಾಗಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟಾಗಿ ನಿಮಗೆ ತಿಳಿಸ್ಕೊಡುತ್ತೆ. ಡಿಗ್ರಿ ಪ್ರಕಾರ ಎಲ್ಲ ನೋಡಿ ತಿಳ್ಕೊಬೋದು. ಈ ಥರ ಗ್ರಹಗಳು ಮೇಲ್ಗಡೆ ನೋಡ್ಬಿಟ್ಟು ಫಲಗಳನ್ನ ತಗೊಳ್ಳಲ್ಲ. ಇವಾಗ ಕುಜ ಅಲ್ಲೇ ಇದ್ದರೂ ಅದೇ ಥರ ಫಲ ತೊಗೊಂಡ್ರು ಸಹಿತ ನೂರಕ್ಕೆ ಬರೀ ಇಪ್ಪತ್ತು ಪರ್ಸೆಂಟ್ ಮಾತ್ರ ತಗೊಳ್ಳಿ, ಓಕೆನಾ. ಲಗ್ನದಿಂದ ಇವಾಗ ಸಪ್ತಮಲ್ಲಿ ಕುಜ ಇದೆ ಅಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ನಿಮಗೆ ಆ ರೀತಿ ಸಮಸ್ಯೆ ಬಿಟ್ಟರೆ ಎಂಬತ್ತಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ತೊಂದರೆ ಕೊಡಲ್ಲ, ಯಾವುದೇ ಗ್ರಹಗಳು ಕೊಡಲ್ಲ. ಆ ಗ್ರಹ ಅಲ್ಲಿ ಜಾಗದಲ್ಲಿ ಕೂತಿರೋಂಥ ಯಾವುದೇ ಈ ಯಾವ್ದ್ಯಾವ್ದು ಯಾವ್ಯಾವ ರಾಶಿಲಿ ಕೂತಿದೆ ಗ್ರಹಗಳು ಅಲ್ಲಿರೋಂಥ ಫಲ ಬರೀ ಬರೀ ಟ್ವೆಂಟಿ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ಅಲ್ಲ.
ಓಕೆನಾ? ಹಾಗಾಗಿ ನೀವು ಜ್ಯೋತಿಷ್ಯ ಕಲಿತಾಗ ನಿಮಗೆ ಇದ್ರದ್ದು ಬೆಲೆ ಏನು ಅಂತ ಗೊತ್ತಾಗುತ್ತೆ, ಇದ್ರೊಳಗಿರೋ ಅಂಥ ನಿಗೂಢವಾದಂಥ ವಿಚಾರಗಳು ಏನಂತ ಗೊತ್ತಾಗುತ್ತೆ, ನಿಜವಾದ ಅರ್ಥ ತಿಳ್ಕೊತೀರ. ಸುಮಾರು ಜನ ಏನು ಮಾಡ್ತಾರೆ, ಗ್ರಹ ಕೂತಿರೋಂಥ ಜಾಗದಿಂದ ಫಲ ಹೇಳ್ಕೊಂಡು ಕೂತ್ಕೊತಾರೆ. ಅದು ತಪ್ಪು. ಅದು ಅವ್ರಿಗೆ ವರ್ಕ್ ಆಗಲ್ಲ, ಅವ್ರಿಗೂ ಗೊತ್ತಿರುತ್ತೆ ಇದ್ದಿದ್ದು ವರ್ಕ್ ಆಗ್ತಿಲ್ಲ ಅಂತ. ಆದರೂ ಸಹಿತ ಹೇಳ್ತಾರೆ, ನಾ ಏನೂ ಮಾಡೋಕ್ಕಾಗಲ್ಲ, ಅಂಥವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ಬಟ್ ನೀವೇನು ಮಾಡಬೇಕು ಅಂತಂದರೆ ಅಡ್ವಾನ್ಸ್ ಲೆವೆಲ್ ಕಲ್ತ್ಕೊಳ್ಳಿ. ಕೆ ಪಿ ಕಲ್ತ್ಕೊಂಡಾಗ ನಿಮ್ಗೆ ಏನಾಗುತ್ತೆ, ಕಾಂಬಿನೇಷನ್ ಮುಖಾಂತರ ನೋಡೋದು. ಈ ಭಾವ ಸಪ್ತಮಾಧಿಪತಿ ಏಳು ಅಂತ ಬರುತ್ತೆ, ಲಗ್ನಾಧಿಪತಿಗೆ ಒಂದು ಅಂತ ಬರುತ್ತೆ, ಪಂಚಮಾಧಿಪತಿಗೆ ಐದು ಅಂತ ಬರುತ್ತೆ. ಈ ರೀತಿ ನಂಬರ್ ಮುಖಾಂತರ ನೋಡಿ ನೀವು ನೀಟಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಡ್ಬೋದು. ಹೋಗಲಿ, ಇವಾಗ ಇದನ್ನು ಬಿಡೋಣ. ಇವಾಗ ನಾವು ಮದುವೆ ಯಾವಾಗ ಆಗುತ್ತೆ ಅಂತ ತಿಳ್ಕೊಬೇಕು ಅಂತಂದರೆ, ಇವಾಗ ನಾವು ಹುಡುಗನ ಜಾತಕ ಓಪನ್ ಮಾಡಬೇಕು. ಅಲ್ಲಿ ನಮ್ಮ ಅಡ್ವಾನ್ಸ್ ಲೆವೆಲಲ್ಲಿ ಭಾವ ಲಿಂಕ್ಸನ್ನು ಚೆಕ್ ಮಾಡ್ತೀವಿ. ಈ ಭಾವ ಲಿಂಕ್ಸಲ್ಲಿ ಸಪ್ತಮ ಸ್ಥಾನ ವೆರಿ ವೆರಿ ಇಂಪಾರ್ಟೆಂಟು. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಚೆಕ್ ಮಾಡ್ತೀವಿ ಏಳನೇ ಭಾವ ಯಾವ ರೀತಿ ಇದೆ ಅಂತ ನೋಡ್ತೀವಿ. ಈ ಭಾವ ಲಿಂಕ್ಸ್ ಅನ್ನೋದು ವಿಧಿ, ನಮ್ಮ ವಿಧಿ ಹೇಗಿದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಆಯಿತಾ? ನಮ್ಮ ಹಣೆ ಬರದಲ್ಲಿ ಮದುವೆ ಅನ್ನೋ ವಿಚಾರ ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ತಿಳ್ಕೊಬೇಕು ಅಂತಂದರೆ ವಿಧಿನ ನೋಡಬೇಕು, ಈ ಭಾವ ಲಿಂಕ್ಸನ್ನು ನೋಡಬೇಕು. ಈ ಭಾವ ಲಿಂಕ್ಸಲ್ಲಿ ಬಂದು ಚಂದ್ರನೇ ಸಬ್ಲಾಡಾಗಿ ಬಂದಿದ್ದಾರೆ ಏಳನೇ ಭಾವಕ್ಕೆ. ಚಂದ್ರ ಸಬ್ಲಾಡಾಗಿ ಬಂದರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ಸಪ್ತಮ ಸ್ಥಾನಕ್ಕೆ ಬಂದು ಇವರಿಗೆ ಮೂರು ಏಳು ಒಂಬತ್ತು ಭಾವಗಳು ಕನೆಕ್ಟಿವಿಟಿ ಇದೆ. ಅಂದರೆ ಇವರಿಗೆ ಮದುವೆ ಜೀವನ ಇವಾಗ ಚೆನ್ನಾಗಿದೆ. ಇವಾಗ ಇವರಿಗೆ ಚಂದ್ರ ಬಂದು ದಶಾಭುಕ್ತಿ ಮೂಲಕ ಫಲ ಕೊಡುತ್ತೆ ಅಂತ ನಮ್ಮ ಸಿಸ್ಟಮಲ್ಲಿ ನಾವು ತಗೊತೀವಿ. ಅಂದರೆ ಚಂದ್ರ ಇವಾಗ ಯಾವ ನಕ್ಷತ್ರದಲ್ಲೇ ಹೋಗ್ತಾ ಇರ್ತಾನೆ ಅದೇ ನಿಮ್ಮ ದಶಾಭುಕ್ತಿ ಆಗಿರುತ್ತೆ. ಹಾಗಾಗಿ ಚಂದ್ರ ಬಂದು ನೆಲೆಲ್ಲದ ಗ್ರಹ ಅಂತ ತಗೊತೀವಿ. ಹಾಗಾಗಿ ಫಲ ಅವನು ದಶಾಭುಕ್ತಿ ಮುಖಾಂತರ ಯಾವ ಗ್ರಹಕ್ಕೆ ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ಅದ್ರ ಮೇಲೆ ಅವನು ಬದಲಾವಣೆ ಆಗ್ತಿರುತ್ತೆ ಅವನ ಕಾಂಬಿನೇಷನ್ನು. ಇವಾಗ ಸಪ್ತಮಕ್ಕೆ ಚಂದ್ರ ಬಂದಿರೋದ್ರಿಂದ ಚಂದ್ರ ಬಂದಿರೋದ್ರಿಂದ ಬ ಮದುವೆ ಅನ್ನೋ ವಿಚಾರದಲ್ಲಿ ಈ ಹುಡುಗನಿಗೆ ಚಿಂತೆ ಅನ್ನೋದು ಇರುತ್ತೆ. ಓಕೆನಾ? ಯಾವಾಗಲೂ ಯೋಚನೆ ಮಾಡೋದು, ಮದುವೆ ಬರೋವಂಥ ಹುಡುಗಿ ಯಾವ ರೀತಿ ಇರ್ತಾಳೆ, ಹೇಗಿರ್ತಾಳೆ, ಅವಳು ನಮ್ಮ ಜೊತೆಗೆ ಯಾವ ಥರ ನಡ್ಕೊತಾಳೆ, ನಮ್ಮ ಅಪ್ಪ ಅಮ್ಮನ ಜೊತೆಗೆ ಹೇಗಿರ್ತಾಳೆ, ಮದುವೆ ಜೀವನ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ, ಏನಾದರೂ ಎಲ್ಲರೂ ಸಮಸ್ಯೆ ಆಗಿಬಿಡುತ್ತಾ, ಈ ರೀತಿ ಆತಂಕಗಳು ಚಿಂತೆಗಳು ಅವರಲ್ಲಿ ಕಾಡ್ತಾ ಇರುತ್ತೆ. ಇದು ಹೋಗಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದಕ್ಕೆಲ್ಲ ನಾನು ಪರಿಹಾರ ಅಂತ ತಿಳಿಸ್ಕೊಡ್ತೀನಿ. ಬಟ್ ಈ ರೀತಿ ಅವರಲ್ಲಿ ಫಲ ಇರುತ್ತೆ. ಒಂದೊಂದು ಟೈಮ್ ಒಂದೊಂದು ಥರ ಚೇಂಜಸ್ ಆಗ್ತಾ ಇರುತ್ತೆ ಅವ್ರ ಮೈಂಡ್ಸೆಟ್ಟು. ಚಂದ್ರಲ್ಲಿ ಬಂದಿರೋದು, ಚಂದ್ರ ಬಂದು ಅಪ್ ಆ್ಯಂಡ್ ಡೌನ್ಸ್ ಯಾವಾಗಲೂ ಒಂಥರ ಇರೋಲ್ಲ ಮೈಂಡು. ಬೆಳಗ್ಗೆ ಒಂಥರ ಇದ್ದರೆ ರಾತ್ರಿ ಒಂಥರ ಇರುತ್ತೆ, ರಾತ್ರಿ ಒಂಥರ ಇದ್ದರೆ ಬೆಳಗ್ಗೆ ಒಂಥರ ಇರುತ್ತೆ. ಈ ರೀತಿ ಆ ಚೇಂಜಸ್ ಜಾಸ್ತಿ ಇರುತ್ತೆ ಅವರಲ್ಲಿ. ಯಾಕಂದ್ರೆ ಚಂದ್ರ ಬಂದು ಮನಸ್ಕಾರಕ. ಹಾಗಾಗಿ ಇವಾಗ ನೆಕ್ಸ್ಟು ನಾವೇನು ಮಾಡ್ತೀವಿ, ವಿ ವಿಧಿ ಚೆನ್ನಾಗಿದೆ, ಓಕೆ ಇಲ್ಲಿ ರೈಟ್ ಆಯಿತು. ನೆಕ್ಸ್ಟ್ ನಾವೇನು ಮಾಡ್ತೀವಿ, ದಶಾಭುಕ್ತಿ ಹೋಗ್ತೀವಿ.
ದಶಾಭುಕ್ತಿಗೆ ಹೋಗಿ ಯಾವ ದಶ ಹೋಗ್ತಿದೆ ಅನ್ನೋದನ್ನು ತಿಳ್ಕೊತೀವಿ. ಇವರಿಗೆ ಬಂದು ಇವಾಗ ಕುಜ ದಶೆ ಜುಲೈ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಎಂಟನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಕುಜ ದಶೆ ಮುಗಿಯೋದು ಎರಡು ಸಾವಿರದ ಮೂವತ್ತೊಂದು ಜುಲೈ ಎಂಟನೇ ತಾರೀಕಿಗೆ ಮುಗಿಯುತ್ತೆ. ಅಂದರೆ ನೋಡಿ, ನಾವು ಯಾವುದೇ ಒಂದು ಜಾತಕಗಳನ್ನು ತಗೊಂಡಾಗ ನಾವು ಇದನ್ನೆಲ್ಲದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಕನ್ಸಲ್ಟೇಷನ್ ಯಾವ ರೀತಿ ತೊಗೊತೀವಿ ಇದೇ ರೀತಿಯೇ ತೊಗೊಂಡು ನಿಮಗೂ ಸಹಿತ ಫಲ ಹೇಳೋದು. ಇವಾಗ ಇವ್ರಿಗೆ ಕುಜ ದಶೆ ಕುಜ ಭುಕ್ತಿ ಹೋಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ನಾಲ್ಕನೇ ತಾರೀಕುವರೆಗೂ ಕುಜ. ಆ ನಂತರ ರಾಹು. ರಾಹು ಯಾವಾಗ ಮುಗಿಯುತ್ತೆ? ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಮುಗಿಯುತ್ತೆ. ಓಕೆನಾ? ಈ ಹುಡುಗನಿಗೆ ಮೂವತ್ತೊಂದು ವರ್ಷ ಏಜು. ಯಾಕಿನ್ನೂ ಮದುವೆ ಆಗಿಲ್ಲ, ಮದುವೆ ಏನಕ್ಕೆ ಸಮಸ್ಯೆ ಬಂತು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಯಾವ ಥರ ನೋಡಬೇಕು? ಇವರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹುಡುಗ ಹುಡುಗಿ ಹುಡುಕ್ತಿದ್ದಾರೆ ಈ ಹುಡುಗನಿಗೆ, ಆದರೂ ಸಹಿತ ಸೆಟ್ ಆಗ್ತಿಲ್ಲ. ಏನಕ್ಕೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಚಂದ್ರದಶೆ ಆ ಸಮಯದಲ್ಲಿ ಅವರಿಗೆ ಚಂದ್ರದಶೆ ಇರುತ್ತೆ. ಚಂದ್ರದಶದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಅಂತಂದರೆ ಚಂದ್ರದಶೆ ಶುಕ್ರ ಭುಕ್ತಿ ಮತ್ತು ರವಿ ಭುಕ್ತಿ. ಇಲ್ಲಿ ತೋರಿಸ್ತೀನಿ ನೋಡಿ. ಚಂದ್ರದಶೆ ಶುಕ್ರ ಮತ್ತು ರವಿ ಭುಕ್ತಿ ಎರಡು ಸಾವಿರದ ಇಪ್ಪತ್ತೆರಡು ಮೇಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಎಂಟನೇ ತಾರೀಕುವರೆಗೂ ಶುಕ್ರ ದಶೆ ರವಿ ಭುಕ್ತಿ ಇದೆ. ಚಂದ್ರ ದಶೆಯಲ್ಲಿ ಶುಕ್ರ ಭುಕ್ತಿ ರವಿ ಭುಕ್ತಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ ಇಲ್ಲಿ ಶುಕ್ರನ ಕಾಂಬಿನೇಷನ್ ಹೇಗಿದೆ ಅಂತ ನೋಡೋಕೆ ಪ್ಲ್ಯಾನೆಟ್ ಲಿಂಕ್ಸಿಗೆ ಬರಬೇಕು ನಮ್ಮ ಅಡ್ವಾನ್ಸ್ ಲೆವೆಲಲ್ಲಿ. ಇದು ನಮ್ಮ ಸ್ಟೂಡೆಂಟಿಗೂ ಸಹಿತ ಹೆಲ್ಪ್ ಆಗುತ್ತೆ, ನೀವು ನೋಡ್ಕೊಳ್ಳಿ ಕರೆಕ್ಟಾಗಿ. ಇಲ್ಲಿ ನೋಡ್ಬೋದು ಚಂದ್ರದಶೆ ಶುಕ್ರ ಭುಕ್ತಿ, ಚಂದ್ರದಶೆ ರವಿ ಭುಕ್ತಿ. ಇಲ್ಲಿಗೆ ಚಂದ್ರದಶೆ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಕುಜ ದಶೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇಲ್ಲಿ ನೋಡ್ಬೋದು ಶುಕ್ರನಲ್ಲಿ ಮತ್ತು ರವಿನಲ್ಲಿ ಕಾಂಬಿನೇಷನ್ ಚೆನ್ನಾಗಿಲ್ಲ. ಟೂ ಫೈವ್ ಏಯ್ಟ್ ಲೆವೆನ್ ಇದು ಮದುವೆ ಅನ್ನೋ ವಿಚಾರಕ್ಕೆ ತೊಂದರೆ ಕೊಡುತ್ತೆ. ಆರು ಮತ್ತು ಹನ್ನೆರಡು ಸಹಿತ ರವಿ ಭುಕ್ತಿ, ಚಂದ್ರದಶೆ ರವಿ ಭುಕ್ತಿನೂ ಸಹಿತ ಇವ್ರಿಗೆ ಕಂಪ್ಲೀಟಾಗಿ ತೊಂದರೆ ಕೊಟ್ಟಿದೆ. ಆರು ಹನ್ನೆರಡು ಅದು ಏನು ಮಾಡುತ್ತೆ, ಯಾವುದೇ ಒಂದು ಜಾತಕಗಳು ಬಂದಾಗ ಅದು ನಮಗೆ ಸೆಟ್ ಆಗಲ್ಲ. ಯಾವುದೇ ಒಂದು ಜಾತಕಗಳು ನೋಡಿದ್ರು ಕರೆಕ್ಟಾಗಿ ಸೆಟ್ ಆಗ್ತಿರಲ್ಲ, ಹೊಂದಾಣಿಕೆ ಬರಲ್ಲ. ಹುಡುಗಿ ಕಡೆಯವ್ರು ಒಪ್ಕೊಳ್ಳಲ್ಲ, ಹುಡುಗನ ಕಡೆಯವ್ರು ಒಪ್ಕೊಳ್ಳಲ್ಲ, ಜಾತಕ ಹೊಂದಾಣಿಕೆ ಬರಲ್ಲ, ಇವ್ರು ಒಪ್ಪಿದ್ರೆ ಅವ್ರು ಒಪ್ಪಲ್ಲ, ಅವ್ರು ಒಪ್ಪಿದ್ರೆ ಇವ್ರು ಒಪ್ಪಲ್ಲ, ಈ ರೀತಿ ಸಮಸ್ಯೆಗಳು ಬರುತ್ತೆ. ಮತ್ತು ಆ ಇಬ್ಬರಲ್ಲೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟಾಗಿ ಬರಲ್ಲ. ಆರು ಹನ್ನೆರಡು ಭಾವಗಳು ಏನಕ್ಕೆ ಅಂದರೆ ಏಳನೇ ಭಾವನ ಕೆಡಿಸೋವಂಥ ಭಾವ ಆರಲ್ಲಿರೋದ್ರಿಂದ ಹಾಗಾಗಿ ಈ ಸಮಸ್ಯೆಗಳು ಬರುತ್ತೆ. ಮತ್ತು ಶುಕ್ರನು ಸಹಿತ two five eight eleven connectivity ಇದ್ದಾಗ ಇದೊಂದು ಮಿಶ್ರ ಫಲನ ಕೊಡುತ್ತೆ. ಒಂದು ಸೆವೆಂಟಿ ಪರ್ಸೆಂಟ್ ಪ್ರಾಬ್ಲಮ್ಗಳನ್ನು ಈ ಸಮಯದಲ್ಲೇ ಕೊಡುತ್ತೆ. ಆರು ಹನ್ನೆರಡು ಅಂದರೆ ಹನ್ನೆರಡು ಪರ್ಸೆಂಟ್ ಪ್ರಾಬ್ಲಮ್ಮು, ಈ ಶುಕ್ರ ಭುಕ್ತಿನಲ್ಲಿ ಬಂದಾಗ ಸೆವೆಂಟಿ ಪರ್ಸೆಂಟ್ ಪ್ರಾಬ್ಲಮ್ಮು.
ಈ ಸಮಯದಲ್ಲೂ ಸಹಿತ ಅಲ್ಲಿ ಎಂಟು ಕನೆಕ್ಟಿವಿಟಿ, ಎರಡು ಕನೆಕ್ಟಿವಿಟಿ ಇರೋದ್ರಿಂದ ಮದುವೆ ವಿಚಾರಕ್ಕೆ ಸಮಸ್ಯೆ ಆಗುತ್ತೆ. ಸುಮಾರು ಜನ ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ, ಎರಡು ಏಳು ಹನ್ನೊಂದು ಬಂದರೆ ಮದುವೆ ಆಗುತ್ತೆ ಅಂತ. ಎರಡು ಬಂತು ಅಂತಂದರೆ ನಿಮಗೆ ತೊಂದರೆ ಆಗುತ್ತೆ, ಎರಡು ಬರೋಂಗಿಲ್ಲ. ಅಡ್ವಾನ್ಸ್ ಲೆವೆಲಲ್ಲಿ ಇದೆಲ್ಲ ತಗೊಳ್ಳಲ್ಲ. ನಿಮ್ಗೆ ಏನಕ್ಕೆ ತಗೊಳ್ಳಲ್ಲ ಎರಡು ಅನ್ನೋದೆಲ್ಲ ನಾನು ಕ್ಲಾಸಿಗೆ ಬರ್ರಿ, ಅವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಕ್ಲಾಸಿಗೆ ಬಂದ ಏನಕ್ಕೆ ಎರಡು ತಗೊಳ್ಳಲ್ಲ, ಅದು ಯಾವ ರೀತಿ ಫಲ ಕೊಡುತ್ತೆ ಅನ್ನೋದೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನಮಗೆ ಮೂರು ಏಳು ಮತ್ತು ಹನ್ನೊಂದು ಈ ಭಾಗಗಳು ಕನೆಕ್ಟಿವಿಟಿ ಇದ್ದಾಗ ನಿಮಗೆ ವಿತ್ ಎಂಗೇಜ್ಮೆಂಟ್ ಮದುವೆ ಆಗುತ್ತೆ. ಓಕೆನಾ? ಇಲ್ಲಿ ಒಂದು ಕನೆಕ್ಟಿವಿಟಿ ಇದ್ದರೂ ಮದುವೆ ಆಗುತ್ತೆ. ಇಲ್ಲಿ ಐದು ಒಂಬತ್ತು ಬಂದರೂ ಸಹಿತ ಮದುವೆ ಆಗುತ್ತೆ. Two three five seven nine eleven ಇಷ್ಟು ಕಾಂಬಿನೇಷನ್ ಬಂತು ಅಂತಂದರೆ ನಿಮಗೆ ಮದುವೆ ಆಗುತ್ತೆ ಫಿಕ್ಸು. ಅದರ ಒಳಗೆ ಯಾವುದೇ ಒಂದು ಎರಡು ಮೂರು ಕಾಂಬಿನೇಷನ್ ಬಂದರೂ ಸಹಿತ ನಿಮಗೆ ಮದುವೆ ಆಗುತ್ತೆ. ಟೂ ಬರಬೇಕು, ಸೆವೆನ್ ಬರಬೇಕು, ಲೆವೆನ್ ಬರಬೇಕು. ಟೂ ಅಂದರೆ ಫ್ಯಾಮಿಲಿ, ಫ್ಯಾಮಿಲಿ ಹೊಂದಾಣಿಕೆ ಇವೆಲ್ಲ ಇಲ್ಲ. ಓಕೆನಾ? ಎರಡು ಬಂತು ಅಂದರೆ ಆಬ್ಸ್ಟಾಕಲ್ ಸ್ಟಾರ್ಟ್ ಆಗುತ್ತೆ, ತೊಂದರೆ ಕೊಡುತ್ತೆ, ಮದುವೆ ಮಾಡೋಕ್ಕೆ ಬಿಡೋದಿಲ್ಲ ಸುಲಭವಾಗಿ. ಓಕೆನಾ? ಇಲ್ಲಿ ನಿಮಗೆ ನೋಡ್ಕೊಂಡ್ರಿ, ರವಿ ಮತ್ತು ರವಿನೂ ಚೆನ್ನಾಗಿಲ್ಲ ಮತ್ತು ಶುಕ್ರನೂ ಚೆನ್ನಾಗಿಲ್ಲ. ಹಾಗಾಗಿ ಇವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳವರೆಗೂ ಇವರಿಗೆ ಮದುವೆ ಅನ್ನೋ ವಿಚಾರಕ್ಕೆ ಸಮಸ್ಯೆ ಆಯಿತು. ಯಾವುದೇ ಒಂದು ಜಾಗ ಹುಡುಕಿ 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 ಬೇಜಾರಾದರು. ಅಂದರೆ ರಾಂಗ್ ಟೈಮಲ್ಲಿ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದರು ಅವರು. ಹಾಗಾಗಿ ಅವರಿಗೆ ಯಾವುದೇ ಒಂದು ಜಾತಕಗಳು ಬಂದರೂ ಸಹಿತ ಸೆಟ್ ಆಗ್ತಿಲ್ಲ. ಇವಾಗ ಅವ್ರಿಗೆ ಗುಡ್ ಟೈಮ್ ಇದೆ, ಬ್ಯಾಡ್ ಟೈಮ್ ಇದೆ ಅಂತ ನೋಡೋಣ. ಇವಾಗ ಅವ್ರಿಗೆ ಕುಜ ದೇಶ ಕುಜ ಭುಕ್ತಿ, ನೀವೆಲ್ಲರೂ ನೋಡಿದ್ದೀರ. ಕುಜ ದೇಶ ಕುಜ ಭುಕ್ತಿ, ಕುಜ ದೇಶ ಕುಜ ಭುಕ್ತಿ ಏನಿದೆ ಮೂರು ಒಂಬತ್ತು, ನಿಮಗೆ ಕಾಂಬಿನೇಷನ್ ತಿಳಿಸ್ಕೊಟ್ಟಿದ್ದೀನಿ. ಮೂರು ಒಂಬತ್ತು ಇದ್ದರೆ ಮ್ಯಾಜ್ ಮ್ಯಾರೇಜ್ ಆಗುತ್ತೆ. ಅಂದರೆ ಅಷ್ಟೇ, ಯಾವುದೇ ಒಂದು ಎರಡು ಮೂರು ಕಾಂಬಿನೇಷನ್ ಬಂದರೂ ಮ್ಯಾರೇಜ್ ಆಗುತ್ತೆ. ಮತ್ತು ಇಲ್ಲಿ ಕುಜ ಬಂದು ಏಳರಲ್ಲಿ ಕೂತ್ಕೊಂಡಿರೋದ್ರಿಂದ ಇಲ್ಲಿ ತ್ರೀ ಸೆವೆನ್ ಬೇಕಾ ನಾವು ಆ್ಯಡ್ ಮಾಡ್ಕೊಬೋದು, ತ್ರೀ ಸೆವೆನ್ ನೈನ್ ಆಗ್ಬುತ್ತೆ. ಆವಾಗ ಇವರಿಗೆ ಮದುವೆ ಅನ್ನೋದು ಕಾಂಬಿನೇಷನ್ನು ಕುಜ ದೇಶ ಕುಜ ಭುಕ್ತಿನಲ್ಲೇ ಇವರಿಗೆ ಟೈಮ್ ಚೆನ್ನಾಗಿದೆ. ನೆಕ್ಸ್ಟ್ ಇವ್ರಿಗೆ ರಾಹು ಭುಕ್ತಿ ನೋಡಿದ್ವಿ, ರಾಹು ಭುಕ್ತಿ ಚೆನ್ನಾಗಿದೆಯಾ ಅಂತ. ರಾಹು ಭುಕ್ತಿನೂ ತಗೊಳ್ಳಿ, ರಾಹು ಭುಕ್ತಿ ಹೇಗಿದೆ? ರಾಹು ಭುಕ್ತಿ ರಾಹು ಭುಕ್ತಿ ಒನ್ ಕನೆಕ್ಟಿವಿಟಿ ಇದೆ. ಇಲ್ಲಿ ಚಂದ್ರನಲ್ಲಿ ಹೋಗಿ ಇವಾಗ ಅಲ್ಲಿ ಏನಾಗುತ್ತೆ, ರಾಹು ಒಂದಾಗುತ್ತೆ. ಅವಳು ಸಹಿತ ಮ್ಯಾರೇಜಿಗೆ ಕಾಂಬಿನೇಷನ್ ಚೆನ್ನಾಗಿದೆ. ಆದರೆ ರಾಹುಗಿಂತ ಇನ್ನೂ ಚೆನ್ನಾಗಿರೋದು ಕುಜ. ಆದಷ್ಟು ಕುಜ ದೇಶ ಕುಜ ಭುಕ್ತಿನಲ್ಲಿ ಮದುವೆ ಮಾಡಿದ್ರೆ ಈ ಹುಡುಗನಿಗೆ ಈ ಹುಡುಗನಿಗೆ ಮದುವೆ ಅನ್ನೋ ವಿಚಾರ ಚೆನ್ನಾಗಿರುತ್ತೆ ಲೈಫಲ್ಲಿ. ಯಾವುದೇ ಥರದ ಅಡೆತಡೆಗಳು ಇಲ್ದಲೇ ಮದುವೆ ನಡೆಯುತ್ತೆ. ಹಾಗಾಗಿ ಆದಷ್ಟು ಈ ಡಿಸೆಂಬರ್ ಒಳಗಡೆ ಮದುವೆ ಮಾಡಿದ್ರೆ ಭಾರಿ ಒಳ್ಳೆಯದು. ಈ ರೀತಿ ಫಲಗಳನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಯಾರೇ ಒಂದು ಕನ್ಸಲ್ಟೇಷನ್ ತೊಗೊಂಡ್ರು ಯಾವಾಗ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತೀವಿ. ಆದರೆ ಎಲ್ಲ ಗ್ರಹಗಳು ಔಟರ್ ಭಾಗಗಳಿಗೆ ಕನೆಕ್ಟಿವಿಟಿ ಇದ್ದರೆ ಕಷ್ಟ.
ನಾವಿಲ್ಲಿ ಇನ್ನರ್ ಭಾವ ಮತ್ತು ಔಟರ್ ಭಾವ ಅಂತ ತೊಗೊತೀವಿ. ಇಲ್ಲಿ ಇನ್ನರ್ ಭಾವಗಳ ಕನೆಕ್ಟಿವಿಟಿ ಇದ್ದಾಗ ಮದುವೆ ಜೀವನ ಚೆನ್ನಾಗಿರುತ್ತೆ, ಔಟರ್ ಭಾವಗಳ ಕನೆಕ್ಟಿವಿಟಿ ಇದ್ದಾಗ ಮದುವೆ ಜೀವನ ಚೆನ್ನಾಗಿರಲ್ಲ, ಒಂದು ಮೀಡಿಯಮ್ ಲೈಫ್. ಅಲ್ಲೇನಾದ್ರು ಎಂಟು ಮತ್ತು ಹನ್ನೆರಡು ಭಾವಗಳ ಕನೆಕ್ಟಿವಿಟಿ ಆಯಿತು ಅಂತಂದರೆ ಅದು ನಮಗೆ ಸ್ಟ್ರಗಲ್ ಅಂತೂ ಕೊಟ್ಟೇ ಕೊಡುತ್ತೆ, ಸಮಸ್ಯೆಗಳಂತೂ ಕೊಟ್ಟೇ ಕೊಡುತ್ತೆ. ಎಂಟು ಹನ್ನೆರಡು ಬಿಟ್ಟು ಬೇರೆ ಭಾವಗಳು ಕನೆಕ್ಟಿವಿಟಿ ಇದ್ದರೆ, ಅಂದರೆ ಎರಡು, ನಾಲ್ಕು, ಆರು, ಹತ್ತು ಈ ರೀತಿ ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಪರವಾಗಿಲ್ಲ, ಒಂದು ಲೈಫು ಒಂದು ಮೀಡಿಯಮಕ್ಕೆ ನಡ್ಕೊಂಡು ಹೋಗುತ್ತೆ. ಆದರೆ ಅಲ್ಲೇನಾದರೂ ಎಂಟು ಮತ್ತು ಹನ್ನೆರಡು ಭಾವಗಳು ಕನೆಕ್ಟಿವಿಟಿ ಆಯಿತು ಅಂತಂದರೆ ಅವರಿಗೆ ಇಬ್ಬರ ಮಧ್ಯೆನೂ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ, ಜಗಳವು ಸ್ಟಾರ್ಟ್ ಆಗುತ್ತೆ, ಅತ್ತೆ ಕಾಟ, ಸೊಸೆ ಕಾಟ ಎಲ್ಲ ಸಹ ಸಮಸ್ಯೆಗಳು ಬರ್ತವೆ. ಮತ್ತು ಇವರು ಹುಡುಗನಿಗೆ ಬಂದಾಗ ಹುಡುಗನ ಲೈಫಲ್ಲಿ ಪ್ರಾಬ್ಲಮೆಟಿಕ್ಸ್, ಹೆಂಡ್ತಿ ಜೊತೆಗೆ ಚೆನ್ನಾಗಿರಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಬರಲ್ಲ, ಹುಡುಗಿ ಕರೆಕ್ಟಾಗಿ ಮಾತು ಕೇಳಲ್ಲ, ಅಥವಾ ತಾಯಿಯಿಂದ ಹುಡುಗಿಗೆ ಸಮಸ್ಯೆ ಆಗೋದು, ಹುಡುಗನ ತಾಯಿಯಿಂದ, ಈ ರೀತಿ ತೊಂದರೆಗಳೆಲ್ಲದೂ ಬರ್ತವೆ. ಹಾಗಾಗಿ ಇದನ್ನೆಲ್ಲ ನೋಡಬೇಕು. ದಶಾಭುಕ್ತಿನ ಈ ರೀತಿ ನೋಡಿ ಯಾವ ಸಮಯದಲ್ಲಿ ಮದುವೆ ಆಗುತ್ತೆ ಅನ್ನೋದನ್ನು ತಿಳ್ಕೊಬೋದು. ಯಾರದೇ ಜಾತಕ ಆದರೂ ಸಹಿತ ನಾವು ಈ ರೀತಿ ನೋಡಿ ತಿಳ್ಕೊಬೋದು. ಕೆಲವರಿಗೆ ಎಲ್ಲ ಭಾವಗಳು ಔಟರ್ ಭಾವ ಕನೆಕ್ಟಿವಿಟಿ ಇದ್ದಾಗ ಸ್ವಲ್ಪ ನಿಧಾನ ಆಗುತ್ತೆ, ಅವಕಾಶಗಳು ಕಡಿಮೆ ಇರುತ್ತೆ. ಈ ರೀತಿ ಇನ್ನರ್ ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಅವಕಾಶಗಳು ಜಾಸ್ತಿ ಬರುತ್ತೆ. ಅಂದರೆ ಹುಡುಗಿ ಕಡೆಯಿಂದ ಪ್ರಪೋಸಲ್ ಜಾಸ್ತಿಗಳು ಜಾಸ್ತಿ ಬರ್ತವೆ. ಅವಕಾಶಗಳು ಕಡಿಮೆ ಯಾವಾಗ ಆಗುತ್ತಪ್ಪ ಅಂದರೆ ಔಟರ್ ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಅವಕಾಶಗಳು ಕಡಿಮೆ ಆಗುತ್ತೆ, ಆವಾಗ ಪ್ರೊಫೈಲ್ ಕಡಿಮೆ ಆಗುತ್ತೆ. ಹಾಗಾಗಿ ಟೈಮ್ ಚೆನ್ನಾಗಿದ್ದಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡಿ, ಆವಾಗ ನಿಮಗೆ ಸಿಗುತ್ತೆ. ಅಥವಾ ಒಂದು ತಿಂಗಳು ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿ. ಇವಾಗ ನಾವೊಂದು ಒಂದು ತಿಂಗಳು ಬಿಟ್ಟು ಟೈಮ್ ಚೆನ್ನಾಗಿ ಚೆನ್ನಾಗಿದೆ ಅಂತಂದರೆ ಒಂದೆರಡು ತಿಂಗಳು ಹಿಂದೆಯಿಂದ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆವಾಗ ನಿಮ್ಗೆ ಕರೆಕ್ಟ್ ಟೈಮಿಗೆ ಸಿಕ್ಬಿಡುತ್ತೆ. ಸರ್ ನನಗೆ ಟೈಮ್ ಚೆನ್ನಾಗಿದೆ ಅಂದರೆ ನಾವು ಆ ಸಮಯದಲ್ಲೇ ಹುಡುಕ್ಬೇಕಂತ ಕೇಳಿದ್ರೆ ಇಲ್ಲ, ಒಂದು ಎರಡು ಮೂರು ತಿಂಗಳು ಮುಂಚೆನೇ ನೀವು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿ, ಕರೆಕ್ಟಾಗಿ ಅಲ್ಲಿಗೆ ಯಾವ್ದಾದ್ರು ಒಂದು ಹುಡುಗಿ ಸೆಟ್ ಆಗುತ್ತೆ. ಆ ಸೆಟ್ ಆಗ್ತಿದ್ದಂಗೆ ಆ ಒಳ್ಳೆಯ ಸಮಯದಲ್ಲಿ ಮದುವೆ ಮಾಡಿಬಿಡಿ, ಓಕೆನಾ? ಆವಾಗ ಅವ್ರ ಲೈಫ್ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನೀವು ಸ್ಟಾ ಅಲ್ಲಿ ನೀವು ಹುಡುಗನಿಗೆ ಟೈಮ್ ಚೆನ್ನಾಗಿರೋ ಸಮಯದಲ್ಲಿ ನೀವು ಹೋಗಿ ಹುಡುಗ ಸ್ಟಾರ್ಟ್ ಮಾಡಿದಾಗ ಸಿಗೋದಕ್ಕೆ ಇನ್ನೂ ಒಂದು ಎರಡು ಮೂರು ತಿಂಗಳು ಲೇಟ್ ಆಯಿತು ಅಂದ್ಕೊಳ್ಳಿ, ಆವಾಗ ಆ ಬುಕ್ತಿನಲ್ಲಿ ಇನ್ನೂ ಟೈಮ್ ತುಂಬ ಕಡಿಮೆ ಆಗೋಯಿತು. ಆವಾಗ ಏನಾಗುತ್ತೆ ಅವರಿಗೆ, ಮತ್ತು ನೆಕ್ಸ್ಟು ಬ ಭುಕ್ತಿ ಚೆನ್ನಾಗಿದ್ದರೆ ಓಕೆ, ಚೆನ್ನಾಗಿಲ್ಲ ಅಂತಂದರೆ ಮತ್ತೆ ಅವರಿಗೆ ಸಮಸ್ಯೆ ಆಗಿಬಿಡುತ್ತೆ, ಮತ್ತು ನೆಕ್ಸ್ಟು ಭುಕ್ತಿ ಪ್ರಾಬ್ಲಮೆಟಿಕ್ ಕೊಡ್ತಿರುತ್ತೆ ಅವರಿಗೆ. ಹಾಗಾಗಿ ನಾವೀಗ ಕರೆಕ್ಟಾಗಿ ಹೇಳಿರ್ತೀವಿ ಏನು ಮಾಡಬೇಕು ಅಂತ, ಆ ರೀತಿ ಮಾಡ್ಕೊಂಡು ಹೋದರೆ ಸಾಕು, ನಿಮಗೆ ಒಳ್ಳೆಯ ಒಂದು ಮದುವೆ ಲೈಫು ಚೆನ್ನಾಗಿರುತ್ತೆ. ಕರೆಕ್ಟ್ ಟೈಮಿಗೆ ಹುಡುಗಿ ಜಾತಕ ಸಿಗುತ್ತೆ, ಮದುವೆ ಆಗ್ತೀರ, ಲೈಫ್ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಬೋದು. ಇದೆಲ್ಲ ನೋಡಬೇಕು ಅಂತಂದರೆ ಸರಿಯಾದಂಥ ಸಮಯ ವೆರಿ ವೆರಿ ಇಂಪಾರ್ಟೆಂಟ್. ಸಮಯ ಚೆನ್ನಾಗಿಲ್ಲ ಅಂದರೆ ಕಷ್ಟ. ಮತ್ತು ಇನ್ನೊಂದು ಕೇಳ್ತಾರೆ, ಹುಡುಗಿ ಯಾವ ಕಡೆಯಿಂದ ಬರ್ತಾರೆ, ಯಾವ ಕಡೆಯಿಂದ ಸಿಗ್ತಾರೆ ಅಂತ. ನೋಡಿ, ಅದಕ್ಕೂ ಸಹಿತ ಫಲ ನಾವು ಹೇಳ್ಬೋದು. ಏಳನೇ ಭಾವ ನೋಡಬೇಕು. ಏಳನೇ ಭಾವದ ಫಲ ನೋಡಿ ನಾವು ಹೇಳ್ ತಿಳಿಸ್ಕೊಡ್ತೀವಿ.
ಏಳನೇ ಭಾವಕ್ಕೆ ಮೂರು ಏಳು ಒಂಬತ್ತು ಕನೆಕ್ಟಿವಿಟಿ ಇರೋದ್ರಿಂದ ಈ ಭಾವಗಳಿಗೆ ಅನುಗುಣವಾಗಿ ಯಾವ ಸೈಡಿಂದ ಬರ್ಬೋದು ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಯೂಟ್ಯೂಬಲ್ಲೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ, ಹಾಗಾಗಿ ಅದನ್ನು ನಾವು ಕನ್ಸಲ್ಟೇಷನ್ ತೊಗೊಂಡಾಗ ನಿಮಗೆ ತಿಳಿಸ್ಕೊಡ್ತೀವಿ ಹೇಗೆ ಅಂತ. ಮತ್ತು ಶುಕ್ರ ಗ್ರಹನ ನೋಡಬೇಕು. ನಮಗೆ ಬರುವಂಥ ಹೆಂಡ್ತಿ ನಮ್ಮ ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ಲ ಅನ್ನೋದನ್ನು ಶುಕ್ರ ಗ್ರಹನ ತೊಗೊಬೇಕು. ಹುಡುಗ ಆಗಿದ್ದರೆ ಶುಕ್ರ ಗ್ರಹ ಎಷ್ಟು ಚೆನ್ನಾಗಿರ್ತಾರೆ, ಇನ್ನರ್ ಭಾವ ಕನೆಕ್ಟಿವಿಟಿ ಇದ್ದಷ್ಟು ಹೆಂಡ್ತಿ ಜೊತೆಗೆ ಒಂದು ಒಳ್ಳೆ ಬಾಂಧವ್ಯ ಚೆನ್ನಾಗಿರುತ್ತೆ. ಈ ರೀತಿ ಔಟರ್ ಭಾವಗಳು ಕನೆಕ್ಟಿವಿಟಿ ಇದ್ದಾಗ ತೊಂದರೆ ಆಗುತ್ತೆ. ಶುಕ್ರ ಶುಕ್ರ ಬಂದು ಎಂಟಕ್ಕೆ ಕನೆಕ್ಟಿವಿಟಿ ಇರೋದ್ರಿಂದ ಒಂದು ಸ್ವಲ್ಪ ಬರೋವಂಥ ಹೆಂಡತಿಯಿಂದ ಸ್ವಲ್ಪ ಸ್ಟ್ರಗಲನ್ನ ಫೇಸ್ ಮಾಡಬೇಕಾಗತ್ತೆ. ಬಟ್ ಎಲ್ಲ ಎಫೆಕ್ಟಿವ್ ಲಿಂಕ್ಸಲ್ಲಿ ಒಂದು ಮಿಶ್ರ ಕಾಂಬಿನೇಷನ್ ಇರೋದ್ರಿಂದ ಒಂದು ಮೀಡಿಯಮ್ ಲೈಫ್, ಒಂದು ಮೀಡಿಯಮಾಗಿರ್ತಾರೆ. ತುಂಬ ಹೆಂಡತಿ ಜೊತೆ ಖುಷಿಯಾಗೂ ಇರಲ್ಲ ಅಥವಾ ತುಂಬ ಬೇಜಾರಾಗೂ ಇರಲ್ಲ, ಒಂದು ಮೀಡಿಯಮ್ ಲೈಫು ಚೆನ್ನಾಗಿರ್ತಾರೆ. ಈ ರೀತಿ ತೊಗೊಬೇಕಾಗತ್ತೆ. ಅದೇ ಹುಡುಗಿ ಜಾತಕ ಆಗಿದ್ದರೆ ಹುಡುಗನ ಜಾತಕ ಹುಡುಗಿ ಜಾತಕದಲ್ಲಿ ಕುಜನ ನೋಡಬೇಕು, ಹುಡುಗಿ ಹುಡುಗನ ಜಾತಕದಲ್ಲಿ ಶುಕ್ರನ ನೋಡಬೇಕು. ಹುಡುಗಿ ಜಾತಕ ಆಗಿದ್ದರೆ ಕುಜನ ನೋಡಿ, ಕುಜನ ಕಾಂಬಿನೇಷನ್ ಏನಾದರೂ ಇನ್ನರ್ ಭಾವಕ್ಕೆ ಕನೆಕ್ಟಿವಿಟಿ ಇದ್ದರೆ ಹುಡುಗ ಬಂದು ತುಂಬ ಹ್ಯಾಪಿಯಾಗಿ ಖುಷಿಯಾಗಿ ಅವ್ರ ಜೊತೆಗಿರ್ತಾರೆ. ಐದು ಒಂಬತ್ತು ಬರಬಾರ್ದು. ಕುಜನಲ್ಲಿ ಐದು ಒಂಬತ್ತು ಎಂಟು ಹನ್ನೆರಡು ಬಂತು ಅಂತಂದರೆ ಒಂದು ಸ್ವಲ್ಪ ಸಮಸ್ಯೆಗಳು ಬರುತ್ತೆ. ಐದು ಒಂಬತ್ತು ಬಂದಾಗ ಏನೇನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಈಸಿಯಾಗಿ ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಥಾಟ್ ಇರುತ್ತೆ. ಅಥವಾ ಈಸಿಯಾಗಿ ಸಂಪಾದನೆ ಮಾಡ್ತಿರೋವಂಥ ವ್ಯಕ್ತಿ ಜೊತೆಗೆ ಮದುವೆ ಆದರೆ ನಡೆಯುತ್ತೆ. ಕೆಲವರು ಬಡ್ಡಿ ವ್ಯಾಪಾರ ಮಾಡ್ತಾರೆ, ಕೆಲವರು ಕನ್ಸಲ್ಟೇಷನ್ ಥರ ಏನಾದ್ರು ಮಾಡ್ಕೊಂಡು ಮಾಡ್ತಿರ್ತಾರೆ, ಕೆಲವರು ಕಮಿಷನ್ ಬೇಸ್ ಮೇಲೆ ಮಾಡ್ತಿರ್ತಾರೆ. ಇದೆಲ್ಲ ಸ್ವಲ್ಪ ಐದು ಒಂಬತ್ತು ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಸ್ವಲ್ಪ ಲೇಜಿನೆಸ್ಸು, ಆರಾಮಾಗಿ ಮಾಡ್ಕೊಂಡು ಹೋಗೋ ಕೆಲಸಗಳು, ತುಂಬ ಕಷ್ಟಪಟ್ಟು ಮಾಡಲ್ಲ, ಈ ರೀತಿ ಇರುತ್ತೆ. ಎಂಟು ಹನ್ನೆರಡು ಇದ್ದಾಗ ಆ ವ್ಯಕ್ತಿ ಸ್ವಲ್ಪ ತುಂಬ ಸ್ಟ್ರಗಲ್ ಪಟ್ಟು ಕೆಲಸಗಳನ್ನ ಮಾಡ್ತಿರ್ತಾರೆ ಅಥವಾ ಕಷ್ಟದ ಜೀವನ ಅನುಭವಿಸ್ತಿರ್ತಾರೆ. ಅಂಥ ವ್ಯಕ್ತಿ ಸ್ವಲ್ಪ ಸಿಗ್ಬೋದು, ಅಥವಾ ಒಂದು ಮೀಡಿಯಮ್ ಲೈಫಲ್ಲಿ ಇರೋವಂಥ ವ್ಯಕ್ತಿ ಸಿಗ್ಬೋದು. ಅದೇ ಏನಾದರೂ ಟೂ ಫೋರ್ ಸಿಕ್ಸ್ ಟೆನ್ ಈ ಭಾವಗಳ ಕನೆಕ್ಟಿವಿಟಿ ಇತ್ತು ಕುಜನಲ್ಲಿ ಅಂತ ಅಂದರೆ ಒಳ್ಳೆ ಹಣಕಾಸು ಸಂಪಾದನೆ ಇರುತ್ತೆ, ಒಳ್ಳೆ ದುಡ್ಡು ಕಾಸು ಇರುತ್ತೆ, ಈ ರೀತಿ ತೊಗೊಬೋದು. ಅದೇ ರೀತಿ ಮೂರು ಏಳು ಹನ್ನೊಂದು ಅಥವಾ ಒಂದು ಮೂರು ಏಳು ಹನ್ನೊಂದು ಈ ಭಾವಗಳು ಕನೆಕ್ಟಿವಿಟಿ ಇದ್ದಾಗಲೂ ಸಹಿತ ಒಳ್ಳೆ ವ್ಯಾಪಾರ ಅಥವಾ ಸಾಫ್ಟ್ವೇರಲ್ಲಿ ಡಿಸೈನಿಂಗಲ್ಲಿ ಇರುವಂಥ ವ್ಯಕ್ತಿ ಸಿಗ್ಬೋದು. ಐದು ಒಂಬತ್ತು ಅನ್ನೋದು ಸಹಿತ ಡಿಸೈನಿಂಗ್ ಬರುತ್ತೆ, ಕಲೆ ಅನ್ನೋ ವಿಚಾರದಲ್ಲಿ ಬರುತ್ತೆ. ಇಂಥ ಜಾಗದಲ್ಲಿ ಇರುವಂಥವ್ರು ಆಗ್ತಾರೆ ಐದು ಒಂಬತ್ತು ಬಂದಾಗ. ಹಾಗಾಗಿ ಎಲ್ಲದೂ ಸಹಿತ ಕಾಂಬಿನೇಷನ್ ಮೇಲೆ ಹೋಗುತ್ತೆ. ಯಾವ ರೀತಿ ಕಾಂಬಿನೇಷನ್ ತೊಗೊಂಡಿದ್ದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕುಜನ ಒಂದು ಕಾಂಬಿನೇಷನು ನೋಡಬೇಕು. ಇಲ್ಲಿ ಏಳು ಕನೆಕ್ಟಿವಿಟಿ ಇರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಬಿಸ್ನೆಸ್ಸಲ್ಲಿ ಇರುವಂಥ ವ್ಯಕ್ತಿ ಆಗಿರೋದು ಸಾಧ್ಯತೆಗಳಿರುತ್ತೆ. ಹುಡುಗಿ ಜಾತಕ ನೋಡ್ಬೇಕಾರೆ ಇದು ಹುಡುಗನ ಜಾತಕ ಆಗಿರೋದ್ರಿಂದ ಹುಡುಗಿ ಯಾವ ರೀತಿ ಬರ್ತಾಳೆ ಅಂತಂದಾಗ ಎಂಟು ಕನೆಕ್ಟಿವಿಟಿ ಇರೋದ್ರಿಂದ ಹುಡುಗಿ ಬಂದು ಸ್ವಲ್ಪ ಕಷ್ಟದಲ್ಲಿ ಇರುವಂಥ ಹುಡುಗಿ, ಸ್ವಲ್ಪ ಬಡವ್ರ ಮನೆ ಹುಡುಗಿ ಆಗಿರ್ಬೋದು, ಸ್ವಲ್ಪ ಕಷ್ಟದಲ್ಲಿ ಇರುವಂಥವ್ರು ಆಗಿರ್ಬೋದು, ಅಥವಾ ಇಲ್ಲ ಸ್ಟ್ಯಾಂಡರ್ಡಾಗಿ ಇದ್ದರೂ ಸಹಿತ ಒಂದು ಒಳ್ಳೆ ಎಜುಕೇಷನ್ ಬಂದು ಇವರಿಗೆ ಸ್ವಲ್ಪ ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡಲ್ಲಿ ಒಳ್ಳೆ ಎಜುಕೇಷನ್ ಇರುತ್ತೆ, ಆ ಫೀಲ್ಡಲ್ಲಿ ಇರೋವಂಥವ್ರು, ಅಥವಾ ಈ ಸೈಂಟಿಸ್ಟು, ಪೊಲೀಸ್, ಮಿಲ್ಟ್ರಿ, ಲಾಯರ್ ಇದೆಲ್ಲ ಸಹಿತ ಸ್ವಲ್ಪ ಎಂಟನೇ ಭಾವಕ್ಕೂ ಕನೆಕ್ಟಿವಿಟಿ ಆಗುತ್ತೆ. ಈ ರೀತಿ ಪ್ರೊಫೆಷನಲ್ ಇರೋರು ಸಹಿತ ಆಗ್ತಾರೆ. ಈ ಥರದ್ದೆಲ್ಲ ನೋಡಬೇಕು. ತುಂಬ ಕಾರಕಗಳು ಬರುತ್ತೆ ಎಂಟನೇ ಭಾವಕ್ಕೆ, ಅದೆಲ್ಲದು ತಗೊಂಡು ನಾವು ನೋಡ್ಕೋಬೋದು. ಬಟ್ ಇದನ್ನು ನೀವೇ ಕಲಿತಾಗ ನಿಮಗಿನ್ನೂ ತುಂಬ ಹೆಚ್ಚೆಚ್ಚಾಗಿ ತಿಳ್ಕೊತೀರ, ಹೆಚ್ಚೆಚ್ಚಾಗಿ ಕಲ್ತ್ಕೊತೀರ. ಹಾಗಾಗಿ ಎಲ್ಲರೂ ಸಹಿತ ಜ್ಯೋತಿಷ್ಯನ ಕಲ್ತ್ಕೊಳ್ಳಿ. ಪ್ರತಿ ತಿಂಗಳು ಜ್ಯೋತಿಷ್ಯ ಕ್ಲಾಸಸ್ ಇರುತ್ತೆ. ಕ್ಲಾಸಿಗೆ ಜಾಯ್ನ್ ಆಗ್ತೀನಿ ಅಂತಂದರೆ ಕ್ಲಾಸಿಗೆ ಜಾಯ್ನ್ ಆಗಿ ಡೈರೆಕ್ಟ್ ಕ್ಲಾಸಿಗೆ. ಇಲ್ಲ ನನಗೆ ರೆಕಾರ್ಡಿಂಗೇ ಸಾಕು, ರೆಕಾರ್ಡಿಂಗ್ ಬೇಕು ಅಂತಂದರೆ ರೆಕಾರ್ಡಿಂಗು ಸಹಿತ ಕೊಡ್ತೀನಿ, ಅದು ಸಹಿತ ತೊಗೊಂಡು ನೀವು ನೋಡಿ ಕಲ್ತ್ಕೊಬೋದು. ಓಕೆ, ಇದಿಷ್ಟು ಸಹಿತ ಒಂದು ಮದುವೆ ಯಾವಾಗ ನಡೆಯುತ್ತೆ ಅಂತ ತಿಳ್ಕೊಳ್ಳೋಕೆ ಇದಿಷ್ಟು. ಮದುವೆಗೆಲ್ಲ ಸೆಟ್ಟಾದ ನಂತರ ಒಳ್ಳೆ ಮುಹೂರ್ತ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಓಕೆನಾ? ಮುಹೂರ್ತನ ಕರೆಕ್ಟ್ ಒಂದು ಒಳ್ಳೆ ಮುಹೂರ್ತ ನೋಡಿ ತಗೊಳ್ಳಿ. ಅದೆಲ್ಲದೂ ಸಹಿತ ಪರಾಶರದ ರೀತಿಯೇ ತಗೊಳ್ಳೋದು. ಓಕೆನಾ? ಒಂದು ಒಳ್ಳೆ ಮುಹೂರ್ತ ಮತ್ತು ಸಮಯ ಇವೆರಡನ್ನೂ ತಗೊಂಡು ಮದುವೆ ಆದರೆ ಇನ್ನು ಲೈಫ್ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು matching very very important. Matching ಚೆನ್ನಾಗಿಲ್ಲ ಅಂತಂದರೆ ಕಷ್ಟ. ಮ್ಯಾಚಿಂಗ್ ಮಾಡ್ಕೋಬೇಕಾದ್ರೆ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಸಾಲಾವಳಿ ಅಂತ ಅಂದರೆ ನಕ್ಷತ್ರ ಟು ನಕ್ಷತ್ರ ನೋಡೋದನ್ನು ಫಸ್ಟು ಬಿಡಿ, ಅದನ್ನು ನೋಡೋಕ್ಕೆ ಹೋಗಬೇಡಿ. ನೀವು ಜಾತಕ ಹೊಂದಾಣಿಕೆ ಅಂತ ಅಂದರೆ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಪ್ರಕಾರ ಚೆಕ್ ಮಾಡಿ ನೋಡಬೇಕಾಗತ್ತೆ. ರಾಶಿ ಕುಂಡಲಿ ಪ್ರಕಾರ ಲಗ್ನ ಚಂದ್ರ, ಅದೇ ಥರ ನವಾಂಶದಲ್ಲೂ ಲಗ್ನ ಚಂದ್ರ, ಗುರು ಶುಕ್ರ ಅಂತ ರಾಶಿ ಕುಂಡಲಿ ಪ್ರಕಾರನೂ ಗುರು ಮತ್ತು ಶುಕ್ರ ಇವರೆಲ್ಲ ಮ್ಯಾಚ್ ಆದರೆ ಚೆನ್ನಾಗಿರ್ತಾರೆ. ಇಲ್ಲ ಅಂತಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.